ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರಾಭವಗೊಂಡ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಅಸಭ್ಯವಾಗಿ ತಮ್ಮ ವಿರುದ್ಧ ತೇಜೋವಧೆ ಮಾಡ್ತಾ ಇರುವವರ ಬಗ್ಗೆ ಶಾಸಕ ಕದಲೂರು ಉದಯ್ ಕಿಡಿಕಾರಿದ್ರು. ಮದ್ದೂರಿನಲ್ಲಿ ತಮ್ಮ ಕಚೇರಿಯಲ್ಲಿ ಮಾತನಾಡಿದ ಶಾಸಕ ಕದಲೂರು ಉದಯ್, ನನ್ನ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತನಾಡ್ತಾ ಇರುವವರು ಅವರ ಸ್ವಂತ ತಂದೆಗೆ ಹುಟ್ಟಿದರೆ ನನ್ನ ಮುಂದೆ ಬಂದು ನೇರವಾಗಿ ತೇಜೋವಧೆ ಮಾಡ್ತಾರೆ. ಆದ್ರೆ ಅವರೆಲ್ಲ ಅಡ್ರೆಸ್ ಇಲ್ಲದ ಗಿರಾಕಿಗಳು, ಎದುರು ಬರದೆ ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆ ಮಾಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದಾರೆ, ಅವರು ಕಾವೇರಿ ನೀರಿಗಾಗಿ ಕೆಲಸ ಮಾಡಲಿ, ಅದಕ್ಕೆ ನಮ್ಮ ಸಹಕಾರ ಅವರಿಗೆ ನೀಡ್ತೇವೆ. ಕಾಂಗ್ರೆಸ್ ಪಕ್ಷ ಪಂಚ ಗ್ಯಾರಂಟಿ ನೀಡಿದ್ದು ಬಡವರ ಏಳಿಗೆಗಾಗಿ, ನಮಗೆ ವೋಟ್ ಹಾಕ್ಲಿ ಅಂತ ಅಲ್ಲ. ಕಾವೇರಿ ನೀರು ಬಿಟ್ಟಿಲ್ಲ ಅಂತ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ರು. ಇದೀಗ ಕುಮಾರಸ್ವಾಮಿ ಅವರೇ ಕೇಂದ್ರದಲ್ಲಿ ಸಚಿವರಾಗ್ತಾ ಇದ್ದು ಕಾವೇರಿ ಸಮಸ್ಯೆಯನ್ನ ಶಾಶ್ವತವಾಗಿ ಬಗೆಹರಿಸಲಿ, ನಾವು ಅವರೊಂದಿಗೆ ಕೈ ಜೋಡಿಸ್ತೇವೆ ಎಂದ್ರು. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಗೇಡಿಗಳು ವಿನಾಕಾರಣ ನಮ್ಮನ್ನ ತೇಜೋವಧೆ ಮಾಡ್ತಾ ಇರೋದು ಸರಿಯಲ್ಲ. ಸ್ವಂತ ತಂದೆಗೆ ಹುಟ್ಟಿದ್ರೆ ನೇರವಾಗಿ ಮಾತನಾಡಬೇಕು. ಅಡ್ರೆಸ್ ಇಲ್ಲದವರ ತೇಜೋವಧೆಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಬಗ್ಗೆ ಗೊತ್ತಿಲ್ಲದೆ ಎಲ್ಲೋ ಕುಳಿತು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋರು ಕ್ರಾಸ್ ಬ್ರೀಡ್ಗಳು. ಕ್ರಾಸ್ ಬ್ರೀಡ್ಗಳ ವಿರುದ್ಧ ನಮ್ಮ ಕಾರ್ಯಕರ್ತರು ದೂರು ನೀಡ್ತಾರೆ ಅಂತ ಕಿಡಿಕಾರಿದ್ರು.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದ. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕ್ತಂಥ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಜನ ತೀರ್ಮಾನ, ಅವರ ನಿಲುವು, ನಾವು ಅದನ್ನು ಗೌರವಿಸ್ತೀವಿ. ಜನರು ನಮ್ಮನ್ನು ಕೂಡ ಗೆಲ್ಲಿಸಿದ್ದಾರೆ, ನಮ್ಮನ್ನು ಗೆಲ್ಲಿಸಿದಾಗ ನಾವು ಖುಷಿ ಪಟ್ಟಿದ್ದೆವು. ಸೊ ಇವತ್ತು ಅವರ ನಿರ್ಧಾರ ಬದಲಾವಣೆಯಾಗಿ ಬೇರೆ ನಮ್ಮ ಪಕ್ಷದ ವಿರುದ್ಧ ಮತ ಚಲಾಯಿಸಿದ್ರೆ ನಾವು ಅದನ್ನು ಗೌರವಿಸ್ತೀವಿ. ಮುಂದೆ ಚುನಾವಣೆಗಳು ಬರ್ತವೆ, ನೋಡೋಣ. ಹಿಂದೆನೂ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ರೀತಿ ಫಲಿತಾಂಶ ಬಂದಿತ್ತು ಮಂಡ್ಯ ಜಿಲ್ಲೆಯಲ್ಲಿ. ಮತ್ತು ಹಳೆ ವಿಶೇಷ ಹಳೆ ಮೈಸೂರು ಭಾಗದಲ್ಲಿ ಸಂಪೂರ್ಣವಾಗಿ ಒಂದು ಅಲೆ ಬಂದಿತ್ತು. ಒಕ್ಕಲಿಗರು ಒಂದು ಸೈಡ್ ಆಗಿದ್ರು, ಅದ್ರ ಜೊತೆಗೆ ಈ ಸಾರಿ ಮೋದಿ, ಲಿಂಗಾಯತರು ಎಲ್ಲರೂ ಕೂಡ ಒಂದು ಒಗ್ಗಟ್ಟಾದರು, ಎರಡು ಪಕ್ಷ ಒಗ್ಗಟ್ಟಾದರು. ಸೊ ಇವತ್ತು ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಒಳ್ಳೆಯದಾಗಲಿ ಅವ್ರಿಗೆ. ಇವತ್ತು ಭಾಳಷ್ಟು ಜನ ನಮ್ಮ ರೈತರು ನಾವೇನೋ ಕಾವೇರಿ ನೀರು ಕೊಡಿಸಿಲ್ಲ, ಕಾವೇರಿ ಸಮಸ್ಯೆ ಏನು ಅಂತ ದೂರನ್ನು ಹೇಳ್ತಿದ್ರು. ಈಗ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿದ್ದಾರೆ, ಅವರು ಕೇಂದ್ರಕ್ಕೆ ಹೋಗ್ತಿದ್ದಾರೆ. ಆದಷ್ಟು ಬೇಗ ಅವರು ನಮ್ಮ ಕಾವೇರಿ ಸಮಸ್ಯೆಯನ್ನು ಪರಿಹಾರ ಮಾಡಲಿ. ರಾಜ್ಯದಲ್ಲಿ ನಮಗೆ ಮ್ಯಾಂಡೇಟನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿ ಕಾರ್ಯಗಳು ನಾವೇನು ಮಾಡಬೇಕು, ನಮ್ಮ ಸರ್ಕಾರ ಏನು ಮಾಡಬೇಕು, ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಚುನಾವಣೆ ಯಾವನೋ ಸಾಮಾಜಿಕ ತಾಣದಲ್ಲಿ ಹಾಕ್ಬಿಟ್ಟು ನಾನೇನೋ ಮಾಡಿಬಿಟ್ಟೆ ಅನ್ನುವಂಥದ್ದು ಎಲ್ಲ ಸುಳ್ಳು. ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ, ಜನರ ತೀರ್ಮಾನ ನಾವು ಗೌರವಿಸ್ತಾ ಇದ್ದೀವಿ. ಅವ್ರು ಗೆದ್ದಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಒಳ್ಳೆ ಕೆಲಸ ಮಾಡಲಿ. ನಾನು ಹೇಳಿದಾಗ ಕಾವೇರಿಯಿಂದ ಸಮಸ್ಯೆನ ಅವ್ರು ಬಗೆಹರಿಸಲಿ, ನಮ್ಮದು ಸಂಪೂರ್ಣವಾದ ಅದಕ್ಕೆ ಬೆಂಬಲ ಇದೆ ಆ ವಿಚಾರದಲ್ಲಿ. ಈ ತೇಜವಧೆ ಮಾಡೋರು ಏನು ಗೊತ್ತಾ, ಅಡ್ರೆಸ್ ಇಲ್ಲದೆ ಇರುವಂಥವ್ರು. ಯಾವನು ಕೂಡ ಅವನ ಫೋನ್ ನಂಬರ್ ಕೊಟ್ಟು ಅಥವಾ ಒಂದು ಕಡೆ ಬಂದು ಅಧಿಕೃತವಾಗಿ ಅವನೇನೋ ತೇಜವಧೆ ಮಾಡೋದು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು ನೇರವಾಗಿ ಮಾಡಲಿ. ಅವನು ಸ್ವಂತ ತಂದೆ ಹುಟ್ಟಿದ ಮಗ ಅಂತ ನಾವು ಒಪ್ಕೋತೀವಿ. ಅದು ಬಿಟ್ಟರು ಅಡ್ರೆಸ್ ಇಲ್ಲದೆ ಎಲ್ಲೋ ಕೂತ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅವನು ಹಿಂಗೆ ಇವ್ರು ಹಿಂಗೆ ಅಂತ ಅವ್ನು ನಮ್ಮ ಬಗ್ಗೆ ಮಾಹಿತಿನೇ ಇರಲ್ಲ, ನಾವೇನು ಅಂತೂ ಗೊತ್ತಿರಲ್ಲ. ಏನೋ ಅವ್ನ ಮನಸ್ಸೋ ಇಚ್ಛೆ ಮಾಡ್ತಾ ಹಾಕೋದು. ಅವರೆಲ್ಲ ಯಾರು ಎಲ್ಲ ಕ್ರಾಸ್ ಬೀಡುಗಳು. ಏನು ಕ್ರಾಸ್ ಬೀಡುಗಳು ನಮ್ಮ ಹಳ್ಳಿಲಿ ಇನ್ನೊಂದು ಪದ ಹೇಳ್ತಾರೆ, ನಾನು ಆ ಭಾಷೆ ಉಪಯೋಗಿಸಲ್ಲ. ಆ ಕ್ರಾಸ್ ಬೀಡುಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಮೊದಲೇ ಕ್ರಾಸ್ ಬೀಡುಗಳು ಅಂದಮೇಲೆ ಅವು ಏನು ಬೇಕಾದ್ರೂ ಮಾಡ್ಕೋತವೆ, ಅಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಈ ವಿಚಾರಣೆಗೆ ಪ್ರಕರಣ ಏನಾದ್ರು ದಾಖಲು ಮಾಡ್ತೀರಾ ಸರ್?
ಪ್ರಕರಣ ನೋಡೋಣ, ನಮ್ಮ ಕಾರ್ಯಕರ್ತರು ಮಾಡಿರ್ತಾರೆ. ನಾನೇನು ಅಂತ ಕ್ರಾಸ್ ಬೀಡುಗಳಿಗೆಲ್ಲ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.